ಜೈ ಶ್ರೀರಾಮ್ ಎಲ್ಲರಿಗೂ, ಮತ್ತೊಂದು ವ್ಲಾಗ್ಗೆ ಸ್ವಾಗತ ಅಂತ ಹೇಳ್ತಾ, ಭಾಳ ದಿನದಿಂದ ವ್ಲಾಗ್ ಅಪ್ಲೋಡ್ ಆಗಿದ್ದಿಲ್ಲ, ಸಾರಿ ಫಾರ್ that. ಅದೇ ರೀತಿ ಗಾಡಿ ಕಾಲ್ ಬಿದ್ದ, ಅಲ್ಲಿಂದ ಗಾಡಿ ತಂದ ತಂಗಿ ಕರ್ಕೊಂಬರ್ಕೊಂಡ್ರೆ ನೆಕ್ಸ್ಟಿಗೆ ಮನೆಗೆ ಬಂದ.
Apple.
ಅದಾದ ನಂತರ ಹನುಮಾನ್ ಟೆಂಪಲ್ ಬನ್ನಿ, ಅಲ್ಲಿಂದ ಹನುಮಾನ್ ಟೆಂಪಲ್ ಆಶೀರ್ವಾದ ತಗೊಂಡ ಕಾಲ್ ಬಿದ್ದ. ನೆಕ್ಸ್ಟಿಗೆ ನನ್ನ ಕೆಲಸದ ಕಡೆ ಬಂದೆ, ಮನೆ ಕಡೆ ಬನ್ನಿ. ಮನೆ ಕಡೆ ಆದ ನಂತರ ಅಲ್ಲಿ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡ್ಕೋದ, ಸ್ವಲ್ಪ ಉಸುಕು ಮಣ್ಣು ಮನೆ ಕಟ್ಟಡ ಸ್ವಲ್ಪ ಬರೀ ತುಂಬುದಿತ್ತು, ಗರ್ಸೆಲ್ಲ ತುಂಬಿಕೊಂಡ ನೆಕ್ಸ್ಟಿಗೆ ಬಂದಿವ್ರಿ. ಸೊ ಅದೇ ರೀತಿ ಮೊಯೋ ಯಾವುದೇ ಬಾಡಿಗೆ ಕೆಲಸ ಇದ್ರೆ ಮೇಲ್ ಕಾಣೋ ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡ್ರಿ. ಇವಾಗ ಶಿವನ್ ಗಾಡಿ ತಗೊಂಡ ಬಾವಿಗೆ ಈಶಾಡ್ಲಿಕ್ಕೆ ಹೋಗೋಣಂತ ನಡೀರಿ. ಇಲ್ಲಿ ಬರೋ ಒಟ್ರಾಗ ಬಾಡ್ಯಾನ್ ಮಕ್ಕಳು ನೋಡ್ರಿ ಹೆಂಗ್ ಪ್ರಿಪೇರ್ ಮಾಡ್ಕೊ ಕೂತಾರ. ಮಾಡ್ ನೋಡ್ರಿ ಮ್ಯಾ ಹಂಗೈತಿ ಅದ್ರ ಮಾಡ್ ಹೆಂಗಾದ್ರ ನಾವು ಈಶಾಡೋದ್ ಬಿಟ್ಟಿಲ್ಲ, ಮೂರು ಜನ ಕೂಡಿ ಈಶಾಡ್ಕೊಂಡು ಬೆಸ್ಟ್ ಎಂಜಾಯ್ ಮಾಡ್ತೀರಿ.
ಈ ಬಾಡ್ಯಾನ್ ಮಕ್ಕಳ ಸಂಗಟ ಎಲ್ಲ ಕೂಡ್ಕೊಂಡು ಈಶಾಡಿದ್ ಆಗೈತ್ರಿ. ಈಗ ದೇವ್ರಿಗೆ ಕಾಲ್ ಬೇನು, ಕಾಲ್ ಬಿದ್ದು ಮನೆಗೆ ಹೋಗಿ ಊಟ ಮಾಡೋನು.
ಸೊ ಅಲ್ಲಿಂದ ಮನೆಗೆ ಹೋಗಿ ನೀರು ತರಕ ಹಚ್ಬಿಟ್ರು, ನೀರು ತೊಂಬರಕ್ಕೆ ಹೋದ್ನಿ. ಪಮ್ಮನವ್ರು ಸ್ವಲ್ಪ ಬುಟ್ಟಿ ನನ್ನ ಕಡೆನೇ ಉಳಿದಿದ್ದು, ಅದನ್ನೆಲ್ಲ ಬುಟ್ಟಿ ಕೊಟ್ಟ. ನೆಕ್ಸ್ಟಿಗೆ ನೀರು ತುಂಬಿಕೊಂಡು ವಾಪಸ್ ಮನೆಗೆ ಬನ್ರಿ. ಸೊ ಅದೇ ರೀತಿ ಲ್ಯಾಪ್ಟಾಪ್ ಸ್ವಲ್ಪ ಕೆಲಸ ಇತ್ತು, ಆ ಕೆಲಸ ಎಲ್ಲ ಮುಗಿಸ್ಕೊಂಡು ತುಂಬ ಬ್ಯುಸಿಯಾಗಿ ಬೋರ್ ಆಗಿತ್ತು. ಅಲ್ಲಿಂದ ಸ್ವಲ್ಪ ಫ್ರೆಶ್ ಅಪ್ ಆಗಿ ನೆಕ್ಸ್ಟಿಗೆ ಊರಾಗ ಹೋದ್ನಿ. ಯಾಕಪ್ಪ ಅಂತಂದ್ರೆ ರನ್ನಿಂಗ್ ಆಮೇಲೆ ಎಕ್ಸಸೈಸ್ ಮಾಡ್ಕೊಳಕ್ಕೆ. ಸೊ ನಮ್ಮ ಹುಡುಗರನ್ನೆಲ್ಲ ಕರ್ಕೊಂಡು ಊರಾಗ ಹೋದ್ನಿ. ಅಲ್ಲಿಂದ ನಾವು ರನ್ನಿಂಗ್ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ವಾಪಸ್ ಮನೆಗೆ ಬಂದೆವು. ಸೊ ಡೈಲಿ ವ್ಲಾಗ್ ಅಪ್ಲೋಡ್ ಆಗಿದ್ದಿಲ್ಲ ಒಂದು 15 ದಿವಸ, ಅದಕ್ಕೆ ಸಾರಿ ಕೇಳ್ತೇನೆ ರೀ. ಅದೇ ರೀತಿ ನಿಮ್ಮ ಸಪೋರ್ಟ್ ಇಲ್ಲ ಅಂತ ಹೇಳ್ತಾ, ಇನ್ನು ವಿಂಟರ್ ಆರ್ಕ್ ಅನ್ನೋ ಒಂದು ಚಾಲೆಂಜ್ ತೊಗೋಬೇಕು ಅನ್ಕೊಂಡೀನಿ. ಯಾವ ಚಾಲೆಂಜ್ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿರ್ತೀನಿ. ಸೊ ಅದೇ ರೀತಿ ನಿಮ್ಮೊಂದು ಸಪೋರ್ಟ್ ಇಲ್ಲ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಜೈ ಶ್ರೀರಾಮ್.